Blessed be the name of the Lord. Hallelujah. In the olden days, when you go back to history, you know, go back to the early church, and from there, the olden days, church, if you focus, one very important aspect we see, and that is the church focused on the beauty of Jesus. Hallelujah. Hallelujah. ಮುಗಿದ ನಂತರ ಆದಿ ಸಭೆಗೆ ನಾವು ಬರುವಾಗ ಆ ಆದಿ ಸಭೆಯಲ್ಲಿ ಅಥವಾ ಆದಿ ಸಭೆಯಿಂದ ಮುಂದಿನ ಕೆಲವು ಶತಮಾನಗಳವರೆಗೆ ನಾವು ಸಭೆಯ ಮೇಲೆ ನಮ್ಮ ಗಮನವನ್ನು ಇಡುವುದಾಗಿದ್ದರೆ ಅಲ್ಲಿ ಕಂಡುಬರುವಂಥ ಒಂದು ವಿಶಿಷ್ಟವಾದಂಥ ಸಂಗತಿ ಯಾವುದಂತೆ ಇದ್ರೆ ಅವರು ಯೇಸುವಿನ ಸೌಂದರ್ಯದ ಮೇಲೆ ಗಮನವನ್ನು ಇಟ್ಟರು ಇನ್ ದಿ ಅರ್ಲಿ ಚರ್ಚ್ ದೇವ್ ಸೋ ಮಚ್ ಎಕ್ಸೈಟೆಡ್ ಅಬೌಟ್ ದ ಸಮಿಂಗ್ ಕಮಿಂಗ್

ಟೇಕನ್ ಇಟ್ಸ್ ಫೋಕಸ್ ಫ್ರಾಮ್ ಜೀಸಸ್ ಆ್ಯಂಡ್ ಟುಡೇಸ್ ಚರ್ಚ್ ಇಸ್ ಮೋರ್ ಫೋಕಸ್ಡ್ ಆನ್ ವಾಟ್ ಜೀಸಸ್ ಕ್ಯಾನ್ ಗಿವ್ ಟು ದೆಮ್ ಇವತ್ತಿನ ಸಭೆ ಬಹಳ ವಿಷಾದಕರವಾದಂಥ ಸಂಗತಿ ಇವತ್ತಿನ ಸಭೆ ಏಸು ಅವರಿಗೆ ಏನು ಕೊಡ್ತಾನೆ ಅನ್ನುವುದರ ಮೇಲೆ ಹೆಚ್ಚು ಗಮನ ಇಟ್ಟಿದೆ ವೇ ಸಪೋಸ್ ಟು ಸೀಖ The face of Jesus. Hallelujah. The Bible says he is the fairest of ten thousand. He is the rose of Sharon, lily of valley. Amen. Have you ever thought about uh, these scriptures? How beautiful Jesus is all together lovely, the Bible says. In nothing uh, of this world can be compared uh, to Jesus. Uh, In ಅಲ್ಲ ನಾವು ಯೇಸುವಿನ ಮುಖವನ್ನು ನಾವು ಹುಡುಕಬೇಕು ಪ್ರೇರೆ ಹತ್ತು ಸಾವಿರಗಳಲ್ಲಿ ಧ್ವಜಪ್ರಾಯಣ ಹಾಕಲು ಶರೋನಿನ ಪುಷ್ಪ ತಗ್ಗಿನ ತಾಳೆ ತಾರೆ ತವರೆ ನೆಲದ ಸಂಪಿಗೆ ಎಂಬುದಾಗಿ ಆತನ ಬಗ್ಗೆ ದೇವರ ವಾಕ್ಯ ಹೇಳ್ತಾರೆ ಆತನು ಸಂಪೂರ್ಣವಾಗಿ ಸುಂದರನಾಗಿದ್ದಾನೆ ಇವತ್ತಿನ ಸಭೆ ಆತನೇನು ಏನು ಕೊಡುತ್ತಾನೆ ಅದರ ಮೇಲೆ ರಕ್ಷ ಇದೆ ಹೊರತು ಆತನು ಯಾರಾಗಿದ್ದಾನೆ ಆತನ ಸೌಂದರ್ಯವೇನು ಎಂಬುದನ್ನು ನೋಡುವಂಥ ವಿಷಯದಲ್ಲಿ ತಪ್ಪಿ ಹೋಗಿದೆ ವಿ ನೀ ಟು ಗೆಟ್ ಬ್ಯಾಕ್ ಅವರ್ ಫೋಕಸ್ ಆನ್ ಜೀಸಸ್ ಯೇಸುವಿನ ಮೇಲೆ ನಮ್ಮ ಗಮನವನ್ನು ನಾವು ತಿರುಗಿ ತರಬೇಕು ಅದೇ ದ ಪ್ರೇತ ವಿ ಶುಡ್ ನಾಟ್ ಹ್ಯಾವ್ ಅ ಸೆಲ್ಫಿಶ್ ಲವ್ ವಿ ಶುಡ್ ನಾಟ್ ಲವ್ ಜೀಸಸ್ ವಿತ್ ಸೆಲ್ಫಿಷ್ನೆಸ್ ಸ್ವಾರ್ಥತೆಯಿಂದ ನಾವು ಯೇಸುವನ್ನು ಪ್ರೀತಿಸಬಾರದು ಅದೇ ಲೂಗ್ಯಾ I want to tell you as we seek the face of Jesus. Amen. His hand, as we say, seek the face of the Lord, his hand will move upon, upon our lives. And in his time, according to his will, whatever blessings the God wants to bring into our lives, he will do it. Him, now now

ಮುಂದಿನ ವಚನಗಳನ್ನು ಮೇಲಿನ ವಚನಗಳನ್ನು ಓದುವುದಾಗಿ ರೇಸ್ ಹೇಳ್ತಾರೆ ಅದನ್ನು ಏನು ತಿನ್ನಬೇಕು ಏನು ಕುಡಿಯಬೇಕು ಏನು ಹೊದ್ದುಕೊಳ್ಳಬೇಕು ಅದರ ಬಗ್ಗೆ ಚಿಂತೆ ಮಾಡಿಬಿಟ್ಟರು ಅದನ್ನೆಲ್ಲವನ್ನು ಅನ್ಯರು ವಟ್ ಆ ಪೂರರು ಯು ನೋ ಹೀಧನ್ಸ್ ಹೀಧನ್ಸ್ ಆರ್ ಪೀಪಲ್ ಹೂ ಡು ನಾಟ್ ನೋಟ್ ವಿ ನೋ ಹಿಮ್ ವಿ ನೀಡ್ ಟು ಲವ್ ಹಿಮ್ ವಿ ನೀಡ್ ಟು ಲವ್ ಹಿಮ್ ಯು ನೋ ನಾಟ್ ಬಿಕಾಸ್ ಹಿ ವಿಲ್ ಗಿವ್ ಅ ಸಮಥಿಂಗ್ ದಟ್ ಇಸ್ ದ ರಾಂಗ್ ಕೈಂಡ್ ಆಫ್ ಲವ್ ಟುವರ್ಡ್ಸ್ ಕಾನ್ ಏನೋ ನಮ್ಗೆ ಕೊಡ್ತಾನೆ ಆಶೀರ್ವಾದ ಮಾಡ್ತಾನೆ ಅಂತ ಹೇಳಿ ಆತನನ್ನು ಪ್ರೀತಿಸುವಂಥದ್ದು ಅದು ತಪ್ಪಾದಂಥ ರೀತಿ ಆತನನ್ನು ಪ್ರೀತಿಸುವುದಕ್ಕೆ ಲೆಟ್ಸ್ ಮೈಕ್ ಅವರ್ ಹಾಟ್ಸ್ ಏನೋ ಲಾವ್ ಎನಿಥಿಂಗ್ ಎನಿಥಿಂಗ್ಸ್ ಬೇರೆ ಯಾವ ಸಂಗತಿಗಳಿಗಿಂತಲೂ ಆತನನ್ನೇ ಪ್ರೀತಿಸುವುದಕ್ಕಾಗಿ ಆದರೆ ಹೂ ಇವರ ಆಮೇಲೆ